ನಾಡಿನ ಜನ ಈ ವಿಚಾರದಲ್ಲಿ ನಾರಾಯಣಮೂರ್ತಿ ದಂಪತಿಯನ್ನ ಅನುಕರಿಸಲೇಬೇಡಿ. ಮೇಲ್ಜಾತಿ ಭಾವನೆಯನ್ನ ಮೀರಿ ಯೋಚನೆ ಮಾಡೋದ್ರಲ್ಲಿ ಇವರು ಸೋತ್ ಹೋಗ್ಬಿಟ್ಟಿದ್ದಾರೆ. ರಾಜ್ಯದ ಪ್ರತಿಯೊಬ್ಬ ಜವಾಬ್ದಾರಿಯುತ ಪ್ರಜೆಯು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತಹ ಜವಾಬ್ದಾರಿಯನ್ನ ಹೊಂದಿರಬೇಕಾಗತ್ತೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜ್ಯ ಸರ್ಕಾರ ಅತ್ಯಂತ ಮಹತ್ವಾಕಾಂಕ್ಷೆಯಿಂದ ಕೈಗೊಂಡಿರುವಂತಹ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಥವಾ ಜಾತಿ ಗಣತಿ ರಾಜ್ಯದಾದ್ಯಂತ ನಡೀತಾ ಇದೆ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಪ್ರಕ್ರಿಯೆಯನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಬಂದಿದೆ. ಸೊ ಡಿಸೆಂಬರ್ ಅಂತ್ಯದೊಳಗೆ ಹಿಂದುಳಿದ ವರ್ಗಗಳ ಆಯೋಗ ಅಂತಿಮ ವರದಿಯನ್ನು ಸರ್ಕಾರಕ್ಕೆ ಕೊಡುವ ಭರವಸೆಯೂ ಇದೆ. ಸೊ ಜನಸಾಮಾನ್ಯರು ಸೇರಿದಂತೆ ರಾಜಕೀಯ ಗಣ್ಯರು ಸಮೀಕ್ಷೆಯಲ್ಲಿ ಸಮರೋಪಾದಿಯಲ್ಲಿ ಭಾಗವಹಿಸ್ತಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗವಹಿಸೋದು ಸ್ವಯಂ ಪ್ರೇರಿತ ಅಂತ ಹೇಳಲಾಗಿದ್ದು, ಸದ್ಯ ನಾರಾಯಣಮೂರ್ತಿ ದಂಪತಿ ಈ ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ. ಹೌದು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅಂತ ಇನ್ಫೋಸಿಸ್ ಸಹ ಸಂಸ್ಥಾಪಕ ಎನ್ ಆರ್ ನಾರಾಯಣಮೂರ್ತಿ ಸ್ವಯಂ ದೃಢೀಕರಣ ಪತ್ರ ಸರ್ಕಾರಕ್ಕೆ ನೀಡಿದ್ದಾರೆ. ವೈಯಕ್ತಿಕ ಕಾರಣಗಳಿಂದ ಮಾಹಿತಿಯನ್ನು ನೀಡೋಕೆ ನಿರಾಕರಿಸ್ತಿದ್ದೇನೆ, ನಾನು ಮತ್ತು ನನ್ನ ಕುಟುಂಬ ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅಂತ ಈ ಮೂಲಕ ತಿಳಿಸ್ತಾ ಇದ್ದೇನೆ. ನಾನು ಹಿಂದುಳಿದ ಯಾವ ಜನಾಂಗಕ್ಕೂ ಸೇರಿದವನಲ್ಲ, ಈ ಸಮೀಕ್ಷೆಯಿಂದ ಸರ್ಕಾರಕ್ಕೆ ಏನೂ ಉಪಯೋಗ ಇಲ್ಲ, ಆದ್ರಿಂದ ನಾವು ಇದರಲ್ಲಿ ಭಾಗವಹಿಸೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಸೊ ಗಣತಿದಾರರು ಸಮೀಕ್ಷೆಗಾಗಿ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿರುವ ನಾರಾಯಣ ಮೂರ್ತಿಯವರ ಮನೆಗೆ ತೆರಳಿದ್ದ ವೇಳೆ ನಾರಾಯಣ ಮೂರ್ತಿ ದಂಪತಿಯಿಂದ ಅನಿರೀಕ್ಷಿತ ಉತ್ತರ ಸಿಕ್ಕಿದೆ. ಇನ್ನು ಈ ಸಮೀಕ್ಷೆ ಮಾಡ್ತಾ ಇರೋದು ಸಂವಿಧಾನದ ಅಡಿಯಲ್ಲಿ. ಹಾಗೆಯೇ ಹತ್ತು ವರ್ಷಕ್ಕೊಮ್ಮೆ ಈ ರೀತಿಯ ಸರ್ವೆ ನಡಿಬೇಕು ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಇನ್ನು ಸಮೀಕ್ಷೆಯ ಉದ್ದೇಶ ಕ್ಲೀನ್ ಅಂಡ್ ಕ್ಲಿಯರ್ ಆಗೇ ಇದೆ. ಈ ರಾಜ್ಯದ ಜನರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳನ್ನು ತಿಳಿದುಕೊಳ್ಳೋದು. ಸೊ ಈ ಸ್ಥಿತಿಗತಿಗಳನ್ನು ತಿಳಿದುಕೊಂಡು ಯಾವೆಲ್ಲ ಸಮುದಾಯಗಳು ಹಿಂದೆ ಉಳಿದಿದೆ ಅನ್ನೋ ಆಧಾರದ ಮೇಲೆ ಅವರನ್ನು ಎಲ್ಲ ರಂಗದಲ್ಲೂ ಮುಂದೆ ತರುವಂಥ ಪ್ರಯತ್ನ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಸೊ ಈಗಲೂ ಸಹ ನಮ್ಮ ದೇಶದಲ್ಲಿ ಬೇರೆ ಬೇರೆ ಸಮುದಾಯ, ಧರ್ಮಗಳಲ್ಲಿ ಅಸಮಾನತೆ ಎದ್ದು ಕಾಣ್ತಾ ಇದೆ. ಅಸಮಾನತೆ ಇದ್ದಷ್ಟು ದೇಶದ ಅಭಿವೃದ್ಧಿ ಕುಂಠಿತ ಆಗತ್ತೆ, ದೇಶ ಸುಭದ್ರವಾಗೋಕ್ಕೂ ಸಾಧ್ಯ ಆಗೋದಿಲ್ಲ. ಸೊ ನಾರಾಯಣ ಮೂರ್ತಿ ಅವರಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಅಭಿವೃದ್ಧಿ ಇಲ್ಲದ ದೇಶದ ಕಡೆ ಮುಖ ಮಾಡೋದಿಲ್ಲ. ಹಾಗಾಗಿ ಸಮೀಕ್ಷೆ ಮಾಡಿ ಯಾವೆಲ್ಲ ಸಮುದಾಯಗಳು ಹಿಂದುಳಿದಿದೆ ಅಂತ ಲೆಕ್ಕ ಹಾಕಿ ಅವರಿಗೆ ಸರಿಯಾದ ರೀತಿಯಲ್ಲಿ ಎಲ್ಲ ಯೋಜನೆಗಳು ತಲುಪುವಂತೆ ಮಾಡಿದ್ರೆ ಅದು ಆ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಒಳ್ಳೆಯದನ್ನ ಮಾಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹಾಗಾಗಿ ರಾಜ್ಯದ ಪ್ರತಿಯೊಬ್ಬ ಜವಾಬ್ದಾರಿಯುತ ಪ್ರಜೆಯೂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂಥ ಜವಾಬ್ದಾರಿ ಇರಬೇಕಾಗತ್ತೆ. ಅಂಥದ್ರಲ್ಲಿ ನಾರಾಯಣ ಮೂರ್ತಿ ಅಂಥ ದಂಪತಿಗಳು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳದೆ ಇರೋದು ನಿಮ್ಮಲ್ಲಿರುವಂಥ ಮೇಲ್ಜಾತಿ ಮನಸ್ಥಿತಿನ ಎತ್ತು ತೋರಿಸುತ್ತೆ. ನಿಮ್ಮ ಮೇಲ್ಜಾತಿ ಭಾವನೆಯನ್ನ ಮೀರಿ ನೀವು ಯೋಚನೆ ಮಾಡೋದ್ರಲ್ಲಿ ಸೋತ್ ಹೋಗ್ಬಿಟ್ರಿ ಅನ್ನೋದಕ್ಕೆ ಇದು ಕನ್ನಡಿ ಹಿಡ್ದಂತಾಗತ್ತೆ. ಹಿಂದುಳಿದ ಸಮುದಾಯಗಳ ಭವಿಷ್ಯವನ್ನ ನಿರ್ಧರಿಸಲಿರುವಂಥ ಸಮೀಕ್ಷೆಗೆ ಆರಂಭದಲ್ಲೇ ಅಡ್ಡಗಾಲು ಹಾಕೋ ಪ್ರಯತ್ನವನ್ನ ಮಾಡಲಾಗಿತ್ತು. ರಾಜ್ಯದ ಮೇಲ್ಜಾತಿ ವರ್ಗದ ಕೆಲವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹಾಕಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಸಮೀಕ್ಷೆಗೆ ತಡೆ ನೀಡೋಕೆ ಕೋರ್ಟ್ ನಿರಾಕರಿಸಿತ್ತು. ಆದರೆ ಕೆಲವು ಷರತ್ತುಗಳನ್ನು ವಿಧಿಸಿದ್ದ ನ್ಯಾಯಾಲಯ ಪಡೆದ ಮಾಹಿತಿಯನ್ನು ಸೋರಿಕೆ ಮಾಡಬಾರ್ದು ಮತ್ತು ಸಮೀಕ್ಷೆಗೆ ಪಾಲ್ಗೊಳ್ಳುವಂತೆ ಜನರನ್ನು ಒತ್ತಾಯಿಸಬಾರ್ದು ಅಂತ ನಿರ್ದೇಶನ ನೀಡಿತ್ತು. ಆದರೆ ಸಮೀಕ್ಷೆಗೆ ಒತ್ತಾಯಿಸಬಾರ್ದು ಅನ್ನೋ ಅಂಶವನ್ನ ಇಟ್ಕೊಂಡು ಜನರ ದಿಕ್ಕು ತಪ್ಪಿಸುವಂಥ ಕೆಲಸವನ್ನ ವೈದಿಕತೆಯ ಗುಂಗು ಹತ್ತಿಸಿಕೊಂಡಂಥ ಕೆಲವರು ಮಾಡ್ತಿದ್ದಾರೆ ಅನ್ನೋ ಟೀಕೆಗಳಿಗಾಗಲೇ ವ್ಯಕ್ತವಾಗ್ತಾ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪತ್ರಿಕೆಯೊಂದರ ಜೊತೆ ಸಂವಾದ ನಡೆಸಿದ್ದು, ಸಮೀಕ್ಷೆಗೆ ಬಂದವರಿಗೆ ಮಾಹಿತಿ ನೀಡೋಕೆ ನಿರಾಕರಿಸಿ ನಾನಂತೂ ಕೊಡೋದಿಲ್ಲ, ಸಮೀಕ್ಷೆ ನೆಪದಲ್ಲಿ ತೀರಾ ವೈಯಕ್ತಿಕ ಮಾಹಿತಿನ ಪಡೀತಿದ್ದಾರೆ, ಇದೊಂದು ನಾನ್ ಸೆನ್ಸ್, ಸಮಾಜ ಒಡೆಯುವಂಥ ಕೆಲಸ ಆಗ್ತಾ ಇದೆ, ಕೇಂದ್ರ ಸರ್ಕಾರ ವೈಜ್ಞಾನಿಕವಾಗಿ ಜಾತಿ ಗಣತಿಯನ್ನು ಮಾಡುತ್ತೆ ಅಂತ ಹೇಳಿದ್ರು. ಸೊ BJP ಸಂಸದ ತೇಜಸ್ವಿ ಸೂರ್ಯ ಇದೇ ವಾದವನ್ನು ಮಂಡಿಸಿದ್ರು. ನಾನು ಜಾತಿ ಗಣತಿಯಲ್ಲಿ ಪಾಲ್ಗೊಳ್ಳೋದಿಲ್ಲ, ನನ್ನ ಮಾಹಿತಿ ಸುರಕ್ಷಿತವಾಗಿರುತ್ತೆ ಅನ್ನೋ ನಂಬಿಕೆ ಇಲ್ಲ, ಸರ್ಕಾರದ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ನಾನು ಇದರಲ್ಲಿ ಪಾಲ್ಗೊಳ್ಳೋದಿಲ್ಲ, ಸೊ ನಿಮ್ಮ ಮಾಹಿತಿ ಸುರಕ್ಷಿತವಾಗಿರಲ್ಲ, ಜಾತಿ ಜಾತಿ ಮಧ್ಯೆ ಗಲಾಟೆ ಮಾತ್ರ ತರೋಕೆ ಇದನ್ನು ಮಾಡ್ತಿದ್ದಾರೆ, ದಯವಿಟ್ಟು ನೀವು ಇದರಲ್ಲಿ ಪಾಲ್ಗೊಳ್ಬೇಡಿ, ಇದನ್ನು ಬಹಿಷ್ಕರಿಸಿ ಅಂತ ಹೇಳ್ಬಿಟ್ಟಿದ್ರು. ಸೊ ಈಗ ಇನ್ಫೋಸಿಸ್ ಸಹ ಸಂಸ್ಥಾಪಕ ನಾರಾಯಣ್ ಮೂರ್ತಿ ದಂಪತಿಗಳು ನಯವಾಗಿ ಸಮೀಕ್ಷೆಯನ್ನು ನಿರಾಕರಿಸೋ ಮೂಲಕ ತಮ್ಮ ಬ್ರಾಹ್ಮಣ್ಯದ ವಾದವನ್ನ ಮುನ್ನೆಲೆಗೆ ತಂದಿದ್ದಾರೆ. ಹಾಗಾಗಿ ದಯವಿಟ್ಟು ನಾಡಿನ ಜನ ಈ ಸಮೀಕ್ಷೆ ವಿಚಾರದಲ್ಲಿ ನಾರಾಯಣ್ ಮೂರ್ತಿ ದಂಪತಿಯನ್ನ ಅನುಕರಿಸಲೇಬೇಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.